ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಒಂದು ಮನೆಯ ಒಂದು ಪ್ರಸಂಗ. ಲೇಖಕರು ರವೀಂದ್ರನಾಥ ಬಿ ಆರ್. ಅದೊಂದು ಕೂಡು ಕುಟುಂಬ. ಇಬ್ಬರು ಗಂಡು ಮಕ್ಕಳು. ಎರಡನೆಯ ಮಗನ ಮದುವೆ ನಡೆದು ಕೆಲವು ತಿಂಗಳುಗಳು ಕಳೆದಿದ್ದವು. ಸುಮಾರು ನಲವತ್ತು ವರ್ಷ ವಯಸ್ಸಿನ ಮೊದಲ ಸೊಸೆಯ ತಂದೆ ದೀರ್ಘಕಾಲದಿಂದ ಯಾವುದೋ ರೋಗದಿಂದ ನರಳುತ್ತಿದ್ದವರು ದೂರದ ಊರಿನಲ್ಲಿ ತೀರಿಕೊಂಡ ಸುದ್ದಿ ಒಂದು ಮಧ್ಯಾಹ್ನ ತಲುಪಿತು. ಆ ದಿನ ತಂದೆ ತಾಯಿ ಮದುವೆಗಾಗಿ ಪರ ಊರಿಗೆ ಹೋಗಿದ್ದರು. ಎರಡನೆಯ ಮಗ ಸೊಸೆ ಉದ್ಯೋಗಕ್ಕೆ ಹೋಗಿದ್ದರು. ಸಂಜೆ ತಮ್ಮ ಮತ್ತು ಅವನ ಹೆಂಡತಿ ಮನೆಗೆ ಬಂದಾಗ ಹಿರಿಯ ಅಣ್ಣ ಅವರಿಬ್ಬರನ್ನು ಪ್ರತ್ಯೇಕವಾಗಿ ಕರೆದು ಹೇಳಿದ, ನೋಡು, ನಮ್ಮ ಮಾವ ಇಂದು ಮಧ್ಯಾಹ್ನ ತೀರಿಕೊಂಡ ಸುದ್ದಿ ತಲುಪಿತು. ನನ್ನ ಹೆಂಡತಿ ಮೊನ್ನೆ ತಾನೇ ನೋಡಿಕೊಂಡು ಬಂದಿದ್ದಾಳೆ. ಈಗ ಹೋಗಲ್ಲ, ನಂತರ ಹೋಗುತ್ತಾಳೆ. ಅವಳ ಮನಸ್ಸು ಬಹಳ ಮೃದು. ಅವಳು ಈಗ ಸ್ವಲ್ಪ ಶಾಕ್ನಲ್ಲಿ ಇದ್ದಾಳೆ. ಅವಳನ್ನು ಅವರಪ್ಪ ತೀರಿಕೊಂಡಿರುವ ವಿಷಯದ ಬಗ್ಗೆ ಕೇಳಲು ಹೋಗಬೇಡಿ. ಅವಳೇ ಹೇಳಿದರೆ ಪರವಾಗಿಲ್ಲ. ಅವಳನ್ನು ಸಮಾಧಾನಪಡಿಸುವುದು ಕಷ್ಟ. ದಯವಿಟ್ಟು ಸಹಕರಿಸಿ. ಸ್ವಲ್ಪ ಮಟ್ಟಿಗೆ ಭೋಳೆ ಸ್ವಭಾವದ ತಮ್ಮ ಮತ್ತು ಹೊಸ ವಾತಾವರಣಕ್ಕೆ ಬಂದು ಹೊಂದಿಕೊಳ್ಳಲು ಕಷ್ಟಪಡುತ್ತಿದ್ದ ಅವನ ಹೆಂಡತಿ ಇಬ್ಬರಿಗೂ ತಬ್ಬಿಬ್ಬು ಆಯಿತು. ಮನೆಯ ಆಗು ಹೋಗುಗಳಲ್ಲಿ ಹೆಚ್ಚು ತೂಕ ಹೊಂದಿದ್ದ ಅಣ್ಣನ ಸೂಚನೆಯನ್ನು ಪಾಲಿಸದಿದ್ದಲ್ಲಿ ಬೇರೆ ಕಷ್ಟಗಳು ಎದುರಾಗಬಹುದು ಎಂಬ ಆತಂಕವೂ ಆಯಿತು. ಸಲಹೆ ಪಡೆಯಲು ತಂದೆ ತಾಯಿ ಊರಲ್ಲಿ ಇರಲಿಲ್ಲ. ಅಣ್ಣನ ಸೂಚನೆಯನ್ನು ಪಾಲಿಸುವುದು ಕ್ಷೇಮ ಎಂದು ಭಾವಿಸಿ ಅತ್ತಿಗೆಯ ಜೊತೆ ಬೇರೆ ಮಾತುಗಳನ್ನು ಆಡಿದರೂ ಈ ಬಗ್ಗೆ ಏನೂ ವಿಚಾರಿಸದೆ ಸುಮ್ಮನಿದ್ದು.
ಬಿಟ್ಟರು.
ಮಾರನೆಯ ದಿನ ಮಧ್ಯಾಹ್ನ ತಂದೆ ತಾಯಿ ಬಂದಿಳಿದರು. ಸೊಸೆಗೆ ಸಾಂತ್ವನ ನುಡಿಗಳನ್ನು ಹೇಳಿದರು. ನಂತರ ಹಿರಿಯ ಸೊಸೆ ಹೇಳಿದಳು, ನೋಡಿಯಮ್ಮ, ನಿನ್ನೆ ಸಂಜೆ ನಿಮ್ಮ ಎರಡನೇ ಮಗ ಸೊಸೆ ಮನೆಗೆ ಬಂದ ಕೂಡಲೇ ಇವರು ನನ್ನ ಗಂಡ ಅವರಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಆದರೆ ಅವರಿಬ್ಬರೂ ತಮ್ಮ ಪಾಡಿಗೆ ತಾವು ಟಿವಿ ನೋಡಿಕೊಂಡು ಅದು ಇದು ಮಾತುಗಳನ್ನು ಆಡಿಕೊಂಡು ಇದ್ದು ಬಿಟ್ಟರು. ನಮ್ಮಪ್ಪ ತೀರಿಕೊಂಡ ಬಗ್ಗೆ ಒಂದೇ ಒಂದು ಮಾತು ಕೂಡ ಆಡಲಿಲ್ಲ. ಮದುವೆಗೆ ಮುಂಚೆ ಮೈದನ ನನ್ನ ಬಗ್ಗೆ ಎಷ್ಟು ಕಳಕಳಿ ಇಟ್ಟುಕೊಂಡಿದ್ದ. ಅವಳು ಬಂದ ಮೇಲೆ ಪೂರ್ಣ ಬದಲಾಗಿದ್ದಾನೆ. ಎರಡನೆಯ ಮಗ ಮತ್ತು ಸೊಸೆಯನ್ನು ಮನೆಯಿಂದ ಹೊರಹಾಕಲು ನಿರ್ಮಾಣವಾಗುತ್ತಿದ್ದ ವೇದಿಕೆಯ ಇನ್ನೊಂದು ಆಧಾರ ಸ್ತಂಭ ಸಿದ್ಧವಾಯಿತು.
ನಮಸ್ಕಾರಗಳು.